Universal message, universal message. Concept ಕೊಡ್ತೀರಾ? ಮೂರ್ ಸಲ ನೋಡ್ಬೇಕು, ಇಂಟು ಒಳ್ಳೆ ಮೂರ್ ಸಲ ನೋಡ್ಬೇಕು, ಇಂಟು ಒಳ್ಳೆ ಇಂಟು ಒಳ್ಳೆ ಮೂರ್ ಸಲ ನೋಡ್ಬೇಕು. ಕಾನ್ಸೆಪ್ಟ್ ಕೊಟ್ರೆ ಕ್ಲೈಮ್ಯಾಕ್ಸ್ ನೋಡ್ಬೇಕು. Universal message.
ಹ್ಮ್ sir, ಹೆಂಗ ಅನಿಸ್ತು you I ನೋಡಿದ್ರಿ ಫಸ್ಟ್ ಟೈಮ್?
ಇವೇ ನೋಡಿದೆ, ಹುಳ ಗ್ಯಾರಂಟಿ ತೆಗ್ದಿದ್ದಾರೆ. ನಾವು ತಕೊಂಡಿದೀವಿ.
ನಿಮ್ಮಿಂದ ತೆಗ್ದಿದ್ದಾರೆ ಇಲ್ಲ ಅವ್ರು ತೆಗ್ದು ನೀವು ತೆಗ್ಕೊಂಡಿದ್ದೀರಿ?
ಇಲ್ಲ ಇಲ್ಲ ಇಲ್ಲ, ನಾವು ತಕೊಂಡಿದೀವಿ ನಾವು ತಕೊಂಡಿದೀವಿ. ಇನ್ನೊಂದು ಪಿಕ್ಚರ್ ಇವಾಗ ಕೇಳ್ತಾರಲ್ಲ ಯಾಕೆ ಬರ್ಬೇಕು ಏನಕ್ಕೆ ಅಂದ್ರೆ, ನೋಡ್ಕೊಂಬಿಡಿ, ನಿಮ್ಮನ್ನ ನೀವು ನೋಡ್ಕೋಬಹುದು ಸ್ಕ್ರೀನ್ ಮೇಲೆ. ಆ ಮಿಸ್ ಮಾಡಿದ್ರೆ ಬಂದ್ ನೋಡಿ, ಹುಳ ಎಲ್ಲ ತೆಗೆದು ಆಚೆಗೆ ಹಾಕಿದ್ದಾರೆ. Thank you.
ಏನ್ ಇಷ್ಟ ಆಯ್ತು ಸಿನಿಮಾದ ಅದು ಬಿಟ್ರೆ ಸರ್ ನಿಮಗೆ? ಉಪ್ಪಿ ಸರ್ ಡೈರೆಕ್ಷನ್ ಅಂತ ನೀವು ಒಂದು ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡ್ ಬಂದಿರ್ತೀರಾ, ಸ್ಕ್ರೀನ್ ಮೇಲೆ ಒಂದು ಎಕ್ಸ್ಪೆಕ್ಟೇಷನ್ ಬಂದಿರುತ್ತೆ, ಅದ್ರ ಬಗ್ಗೆ ಏನ್ ಹೇಳಿ
ಹೌದು ಸರ್, ಹೌದು, ಅದು ಆಬ್ವಿಯಸ್. ನಮ್ಮ ಆಫೀಸರ್ ಯಾವತ್ತು ನಾವೇನ್ ಅನ್ಕೊಂಡಿರ್ತೀವಿ ಅಲ್ಲಿ ಸ್ಕ್ರೀನ್ ನಿಂದ ಒಂದೊಂದ್ ಸ್ಕ್ರೀನ್ ಸೀನ್ ಸೀನ್ಗೂ ನಾವು ತಲೆ ಉಪಯೋಗಿಸೇ ಮಾಡೋದು. ನಾವು ಫಿಲಂ ನೋಡ್ಬೇಕಾದ್ರೆ ಡಿಕೋಡಿಂಗ್ ಅಂತ ಸ್ಟಾರ್ಟ್ ಆಗಿರುತ್ತೆ ನಮ್ಗೆ ಆಲ್ರೆಡಿ ಸ್ಟಾರ್ಟಿಂದಾನೆ. ಸೊ ಹಂಗೆ, ಸೊ ಅದಕ್ಕೆ ಅದಕ್ಕೆ ಅವ್ರು ಹೇಳಿರೋದು ಡೈರೆಕ್ಟೆಡ್ ಬೈ
ಸರ್?
ಎಲ್ಲ ನಮ್ಮಿಂದಾನೆ.
ಕ್ಲೈಮ್ಯಾಕ್ಸ್ ಅಲ್ಲಿ ಡಿಕೋಡ್ ಮಾಡಿ ಅಂತ ಹೇಳಿದ್ರು, ಅಂದ್ರೆ ಟ್ರೆಂಡ್ ಆಗಿತ್ತು, ನಿಮ್ಗೂ ಗೊತ್ತು.
ಹಾ ಹೌದು, ನಾವು ಫಸ್ಟ್ ಪಿಕ್ಚರ್ ಫಿಲಂ ಮುಗಿದಿ ಹತ್ತು ನಿಮಿಷ ನಿಂತ್ಕೊಂಡ್ ಡಿಕೋಡಿಂಗ್ ಮಾತಾಡ್ತಿದ್ವಿ ನಾವು, ಎಲ್ಲಾರು ಮಾತಾಡ್ತಿದ್ವಿ ನಮ್ ಫ್ರೆಂಡ್ಸ್ ಎಲ್ಲ, ಏನ್ ತೋರ್ಸಿದಾರೆ ಏನು ಅಂತ. ಸೊ ನಿಮ್ಮನ್ ನಿಮ್ನ ನಿಮ್ಗೆ ವಾಪಸ್ ತೋರ್ಸಿದಾರೆ, ಅದನ್ನ ನೋಡ್ಕೋಬೇಕು.
ಪಾರ್ಟ್ ಏನಾದ್ರು ಎಕ್ಸ್ಪೆಕ್ಟೇಷನ್ ಮಾಡ್ತೀರಾ Upendra ಸರ್ ಕಡೆಯಿಂದ?
ಇಲ್ಲ ಸರ್, ಇದಕ್ಕೆಲ್ಲ ಪಾರ್ಟ್ ಇಲ್ಲ, ಫಸ್ಟ್ ಪಾರ್ಟ್ ಅಲ್ಲಿ ಅರ್ಥ ಆಗ್ಬೇಕು ಈ ಪಿಕ್ಚರ್ ಎಲ್ಲ, ಇಲ್ಲ ಅಂದ್ರೆ ಅದು ವೇಸ್ಟ್ ಆಗೋಗುತ್ತೆ ಈ ಪಾರ್ಟ್ ತೆಗ್ದಿರೋದು.
ಸರ್, ಸಿನಿಮಾ ಸ್ಟಾರ್ಟ್ ಆಗಿನ ಮುಂಚೆನೆ ಬುದ್ಧಿವಂತರಿಗೆ ಮಾತ್ರ, ದಡ್ರಲ್ಲಿ ಎದ್ದೋಗಿ ಅಂತ ಹೇಳಿದ್ರು.
ಹೌದು ಹೌದು, ಕರೆಕ್ಟ್ ಕರೆಕ್ಟ್, ಅದೇ ನೋಡಿದ್ವಿ ನಾವು.
ಅಲ್ಲ, ದಡ್ರೆಲ್ಲ ಕೂತ್ಕೊಳ್ಳಿ, ಬುದ್ಧಿವಂತರಿಗೆ ಮಾತ್ರ ಎದ್ದೋಗಿ ಅಂತ. ನೀವು ಎದ್ದೋಗಿದ್ರೆ ಇಲ್ಲ ಕೂತ್ಕೊಳ್ಳಿ, ಹಂಗ ನೀವು ದಡ್ರೊಂದು ಒಪ್ಕೊಂಡಿದ್ದೀರಾ.
ಇಲ್ಲ ಇಲ್ಲ ಇಲ್ಲ, ಅದ್ ಹಂಗಲ್ಲ ಸರ್, ಅದು ನಾವು ಪೂರ್ತಿ ನೋಡೇ ಡಿಸೈಡ್ ಮಾಡ್ಬೇಕು. ಯಾಕಂದ್ರೆ ಹುಳ ತೆಗಿಯಕ್ಕೋಸ್ಕರ ಮಾಡಿರೋದು. ಫಸ್ಟೇ ನಾವು ಹತ್ತು ನಿಮಿಷದಲ್ಲಿ ಹೇಳಕ್ಕಾಗಲ್ಲ ಪಿಕ್ಚರ್ ಹೆಂಗೆ ಅಂತ.
ಅಂತ ಪ್ರೈವಸಿ ಬಗ್ಗೆ ಏನ್ ಹೇಳ್ತೀರಾ? ಪೈರಸಿ ಬಗ್ಗೆ ಏನ್ ಹೇಳ್ತೀರಾ?
ಸರ್ ಇಲ್ಲ, ಈ ಸಲ ಒಂದ್ ಸ್ಟಾರ್ಟಿಂಗ್ ಎಲ್ಲ ಮಾಡಕ್ ಹೋದ್ರು, ಬಟ್ ಎಲ್ಲ ಫ್ಯಾನ್ಸೇ ಬೇಡ ಬೇಡ ಸ್ಟಾಪ್ ಮಾಡಿ ಅಂತ ಸ್ಟಾಪ್ ಮಾಡ್ಸಿದ್ರು. ಸೊ ಪೈರಸಿ ಮಾಡಬಾರ್ದು, ಇದೆಲ್ಲ ಮಾಡಿದ್ರು ಅಷ್ಟೇ, ಒಂದೊಂದ್ ಸೀನ್ ಹಾಕ್ಬೋದು ಅಷ್ಟೇ, ಬಟ್ ಫುಲ್ ಫಿಲಮ್ ಬಂದ್ರೆ ಅರ್ಥ ಆಗೋದು. ನಮ್ಗೂ ಈಗಲೂ ಹತ್ತು ನಿಮಿಷ ಆದ್ಮೇಲೆ ಡಿಕೋಡ್ ಮಾಡ್ತಾ ಇದೀವಿ. ಸೊ ಅದಷ್ಟು ಈಸಿಯಾಗಿ ಅರ್ಥ ಆಗಲ್ಲ. ಅರ್ಥ ಉಪ್ಪಿ ಸರ್ ಬ್ರೈನ್ ನೇ ತೋರ್ಸ್ಬಿಟ್ಟಿದ್ದಾರೆ ಸ್ಕ್ರೀನ್ ಮೇಲೆ.
ಕೊನೆಯ ಉಪ್ಪಿ ಸರ್ ಏನ್ ಹೇಳ್ತೀರಾ?
ಸೊ ಇನ್ನೇನಿಲ್ಲ, ಮಾತಿಲ್ಲ, ಬಂದ್ ನೋಡ್ಬೇಕಷ್ಟೇ ಎಲ್ಲ. Thank you sir.
ಹೇಳಿ, ಹೇಗ ಅನಿಸ್ತು ಸಿನಿಮಾ?
ಸರ್, ಫಿಲಂ ತುಂಬಾ ಸೂಪರ್ ಆಗಿದೆ. ಅರ್ಥ ಮಾಡ್ಕೊಂಡ್ರೆ ಸಾವಿರಾರು ವಿಷಯಗಳಿದೆ ಅರ್ಥ ಮಾಡ್ಕೊಳಕ್ಕೆ. ನಾವು ಡಿಕೋಡ್ ಮಾಡಕ್ ಟ್ರೈ ಮಾಡ್ತಾ ಇದೀವಿ. ಜನ ಫಿಲಂ ನ ಬರೀ ಎಂಟರ್ಟೈನ್ಮೆಂಟ್ ಗೋಸ್ಕರ ನೋಡ್ಬಾರ್ದು, ವಿಷಯನ ಅರ್ಥ ಮಾಡ್ಕೊಂಡು ಅದನ್ನ ಅಳವಡಿಸ್ಕೊಳಕ್ ನೋಡ್ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಸರ್, ಒಂದ್ಸಲ ನೋಡಿದ್ರೆ ಅರ್ಥ ಆಗುತ್ತೆ ಸಿನಿಮಾ?
ಇಲ್ಲ, ಸೆಕೆಂಡ್ ಸತಿ ನೋಡ್ಬೇಕು ನಾವು. ಹೌದು, ಖಂಡಿತ ನೋಡ್ಬೇಕು, ಖಂಡಿತ.
ಅದಕ್ಕೆ ಕಾಯ್ತಾ ಇದ್ದೀರಾ ಎರಡನೇ ಸಲ ನೋಡಕ್ಕೆ? ನಿಮ್ಗೆ ಹೇಗೆ ಅನಿಸ್ತು?
ಒಂದು ನಮ್ ಉಪ್ಪಿ ಬಾಸ್ ಫಿಲಮ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ ಬರ್ಲೇಬೇಡಿ. ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರೇನೆ ಅರ್ಥ ಆಗಲ್ಲ ಫಿಲಮ್. ಯಾವಾಗ್ಲೂ ಫ್ರೆಶ್ ಮೈಂಡ್ ಆಗಿ ಬಂದ್ರೆ, ಹಳೆ ಮೂವಿ ಯಾವ್ದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡೆ ಬಂದ್ರೆ ಪಕ್ಕ ನೀವೇನೋ ಒಂದ್ ತಗೊಂಡೋಗ್ಬೋದು ವಾಪಸ್ ಹೋಗ್ತಾ, ಅದನ್ನ ಜೀವನದಲ್ಲಿ ಅಳವಡಿಸ್ಬೋದು.
ಸರ್, ಫ್ಯಾಮಿಲಿ ಎಲ್ಲ
ನೋಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಎಲ್ಲಾರು ನೋಡ್ಬೋದು, ಎಲ್ಲ ನೋಡ್ಲಿ ಅಂತಾನೆ ಮಾಡಿರೋದು, ಮಾಡೋದೇ ನೋಡ್ಲಿ ಅಂತ.
ಏನ್ ಏನ್ ಮಾಡೋದು ನೋಡ್ಲಿ ಅಂತ.
ಫಿಲಂ.
<laughs>